ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Dr SUDARSHAN SD. ಈ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನೊಬ್ಬ ಶಸ್ತ್ರಚಿಕಿತ್ಸಾ ತಜ್ಞ ವೈದ್ಯ. ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಕೆಲವೊಂದು ವಿಚಾರಗಳನ್ನ ತಮ್ಮ ಬಳಿ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಜನಸಾಮಾನ್ಯರಿಗೆ ಅರ್ಥವಾಗೋ ರೀತಿಯಲ್ಲಿ ಕನ್ನಡದಲ್ಲಿ ಈ ಒಂದು ಚಾನಲ್ನಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತ ವಿಚಾರಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಒಂದು ಪ್ರಯತ್ನ ನಿಮ್ಗೆ ಇಷ್ಟ ಆದರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಸೊ that ನಿಮಗೆ ಹೊಸ ನೋಟಿಫಿಕೇಶನ್, ಯಾವ್ದಾದ್ರು ವಿಡಿಯೋ ಹಾಕಿದ್ರೆ ನೋಟಿಫಿಕೇಶನ್ ತಮಗೆ ಬೇಗ ಬರುತ್ತೆ. ಮತ್ತು ನಿಮ್ಗೆ ಏನಾದ್ರು ಡೌಟ್ಗಳಿದ್ದಲ್ಲಿ ಈ ಒಂದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ರೇಬೀಸ್ ಕಾಯಿಲೆಯ ಬಗ್ಗೆ ಕೆಲವೊಂದು ವಿಚಾರಗಳನ್ನ ತಿಳ್ಕೊಳ್ಳೋಣ. ಆ್ಯಕ್ಚುಲಿ ಹಲವಾರು ವೈದ್ಯರಿಗೆ ಮತ್ತು ಅರೆ ವೈದ್ಯಕೀಯ ಸಿಬ್ಬಂದಿಗಳಿಗೆ ಟ್ರೈನಿಂಗ್ ಕೊಟ್ಟ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನ್ಯಾಷನಲ್ ರೇಬೀಸ್ ಕಂಟ್ರೋಲ್ ಪ್ರೋಗ್ರಾಮ್, ರಾಷ್ಟ್ರೀಯ ರೇಬೀಸ್ ರೋಗ ನಿಯಂತ್ರಣ ಕಾರ್ಯಕ್ರಮದ ಒಂದು ಗೈಡ್ಲೈನ್ಸ್ ಪ್ರಕಾರವಾಗಿ ಕೆಲವೊಂದು ಫ್ರೀಕ್ವೆಂಟ್ಲಿ ಆಸ್ಕ್ಡ್ ಕ್ವೆಶನ್ಸ್, ಪದೇ ಪದೇ ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋ ಮೂಲಕ ಉತ್ತರ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಯಾಕಂದ್ರೆ ಸುಮಾರು ಪ್ರಶ್ನೆಗಳು ಕೇಳ್ತಾ ಇರ್ತಾರೆ ಈ ತರ ರೇಬೀಸ್ ಕಾಯಿಲೆಗೆ ಸಂಬಂಧಪಟ್ಟಂಗೆ. ಈ ಒಂದು ವಿಡಿಯೋ ಮೂಲಕ ಆ ಒಂದು ಪ್ರಶ್ನೆಗಳಿಗೆ ಉತ್ತರಿಸೋ ಅಂತ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಈಗ ಅದಕ್ಕೆ ಮುಂಚೆ ಜಸ್ಟ್ ಒಂದು ಬ್ರೀಫ್ ಇಂಟ್ರಡಕ್ಷನ್ ಅಬೌಟ್ ರೇಬೀಸ್ ಕಾಯಿಲೆ ಹೇಳೋದಾದ್ರೆ, ರೇಬೀಸ್ ಅನ್ನೋಂಥದ್ದು ಒಂದು ವೈರಸ್ ಡಿಸೀಸು. ಇದು ನಾಯಿ ಕಡಿತದಿಂದ ಅಥವಾ ಯಾವುದೇ ವೈಲ್ಡ್ ಅನಿಮಲ್ ಕಡಿತದಿಂದ ಬರುತ್ತೆ. ಇದು ವೈರಸ್ನ ಟ್ರಾನ್ಸ್ಮಿಟ್ ಮಾಡುತ್ತೆ, ಈ ಒಂದು ನಾಯಿ ಆಗಿರ್ಬೋದು ಅಥವಾ ಬೇರೆ ವೈಲ್ಡ್ ಅನಿಮಲ್ಸ್ ಆಗಿರ್ಬೋದು. ಇದು ರಕ್ತಕ್ಕೆ ಸೇರಿದ ಮೇಲೆ ಅದು ನ್ಯೂರಲ್ ಪಾತ್ವೆ ಮೂಲಕ, ನರಗಳ ಮೂಲಕ ನಮ್ಮ ಬ್ರೈನ್ ಅನ್ನ ಸೇರಿ ಅಲ್ಲಿ ಅದು ಹೈಡ್ರೋಫೋಬಿಯಾ ಅಂತ ಒಂದು ವಿಚಿತ್ರ ಕಾಯಿಲೆಯನ್ನ, ವಿಚಿತ್ರವಾದಂಥ ಕಂಡೀಷನ್ ಅನ್ನ ಮಾಡಿ ಫುಲ್ ಬ್ಲೋನ್ ರೇಬೀಸ್ ಆದ್ರೆ ಮನುಷ್ಯನಿಗೆ ಸಾವು ಖಚಿತ. ಯಾಕಂದ್ರೆ ರೇಬೀಸ್ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿರೋಂಥ ಪೇಷಂಟ್ನ ವಾಸಿ ಮಾಡಿ ವಾಪಸ್ ತಗೊಂಡ್ಬರ್ತಕ್ಕಂಥ ಚಿಕಿತ್ಸೆ ಇನ್ನೂ ಡೆವಲಪ್ ಆಗಿಲ್ಲ. ಹಾಗಾಗಿ ಈ ಒಂದು ಕಾಯಿಲೆ ಬರದಂಗೆ ತಡೆಯೋದೇ ನಮಗೆ ಇವಾಗ ಇರ್ತಕ್ಕಂಥ ಒಂದು ಮಾರ್ಗ. ಈ ಸಾವಿರಾರು ಜನ ಈ ಒಂದು ರೇಬಿಸ್ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ. ಅದು ಒಂದು ಪ್ರಿವೆಂಟಬಲ್ ಕಾಸ್ ಆಫ್ ಡೆತ್. ಯಾಕಂದ್ರೆ ಇದನ್ನ ಪ್ರಿವೆಂಟ್ ಮಾಡ್ಲಿಕ್ಕೆ ಅವಕಾಶ ಇದೆ ನಮ್ಮಲ್ಲಿ. ಆಮೇಲೆ ಇನ್ನೊಂದು ಬೆಸ್ಟ್ ಪಾರ್ಟ್ ರೇಬಿಸ್ ಏನಂತಂದ್ರೆ, ಇದು ಸ್ಲೋ ಡೆವಲಪಿಂಗ್ ಡಿಸೀಸ್ ಆಗಿರೋದ್ರಿಂದ ನಮಗೆ ಒಂದು ಅವಕಾಶ ಇದೆ. ಏನಕ್ಕೆ? ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫಿಲಾಕ್ಸಿಸ್ ಕೊಡ್ಲಿಕ್ಕೆ. ಏನಿದು ಪ್ರೀ ಎಕ್ಸ್ಪೋಜರ್ ಪ್ರೊಫಿಲಾಕ್ಸಿಸ್ ಅಂದ್ರೆ, ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫಿಲಾಕ್ಸಿಸ್ ಅಂದ್ರೆ ಅಂತಂದ್ರೆ, ಈಗ ನಾವು ಇಮ್ಯುನೈಸೇಷನ್ ಕೊಡ್ತೀವಿ, ಮಕ್ಕಳಿಗೆ ಲಸಿಕೆಯನ್ನ ಹಾಕಿಸ್ತೀವಿ. ಇದು ಕಾಯಿಲೆ ಬರೋದಕ್ಕೆ ಮುಂಚೆ ಹಾಕ್ತೀವಿ. ಯಾವುದೇ ಬೇರೆ ಲಸಿಕೆಗಳನ್ನ ನಾವೇನು ದಡಾರ್ ಆಗಿರ್ಬೋದು, ಮೀಸಲ್ಸ್ ಆಗಿರ್ಬೋದು, ಅಥವಾ BCG ಆಗಿರ್ಬೋದು, ಅಥವಾ DPT ಆಗಿರ್ಬೋದು, DT ಆಗಿರ್ಬೋದು, ಈ ಥರದ ಎಷ್ಟೊಂದು ವ್ಯಾಕ್ಸಿನ್ಸ್ನ ನಾವು ಮುಂಚೆನೇ ಏನಕ್ಕೆ ಕೊಡ್ತೀವಿ ಅಂತಾರೆ, ಆ ಕಾಯಿಲೆ ಬರ್ದಂಗಿರ್ಲಿ ಅಂತ. ಅದೇ ಥರನೇ ಈ ರೇಬೀಸ್ಗೂ ಕೂಡ ಒಂದು ವ್ಯಾಕ್ಸಿನೇಷನ್ ಇದೆ. ಆದರೆ ನಮ್ಗೆ ಅಡ್ವಾಂಟೇಜ್ ಏನಂತಂದ್ರೆ, ಇದನ್ನ ಪೋಸ್ಟ್ ಎಕ್ಸ್ಪೋಜರ್ ಅಂದ್ರೆ ನಮ್ಗೆ ಆ ರೇಬೀಸ್ನ ವೈರಸ್ನ ಏನು ನಾಯಿ ಕಡಿತ ಆಗಿರ್ಬೋದು ಅಥವಾ ವೈಲ್ಡ್ ಅನಿಮಲ್ ಕಚ್ಚಿ ಆ ಎಕ್ಸ್ಪೋಜರ್, ಆ ವೈರಸ್ಗೆ ನಾವು ಎಕ್ಸ್ಪೋಸ್ ಆದ ಮೇಲೂ ಸಹಿತ ಕೊಡ್ಲಿಕ್ಕೆ ಅವಕಾಶ ಇದೆ. ಯಾಕೆ ಅಂದ್ರೆ ಇದೊಂದು ಸ್ಲೋ ಡೆವಲಪಿಂಗ್ ಡಿಸೀಸ್, ಇದು ಮಂತ್ಸ್ ಟುಗೆದರ್ ಇನ್ಕ್ಯುಬೇಷನ್ ಪೀರಿಯಡ್ ಇರೋದ್ರಿಂದ ಸೊ ನಮಗೆ ಆ ಒಂದು ವಿಂಡೋ ಪೀರಿಯಡ್ ಸಿಕ್ಕಿದೆ ನಾವು ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫ್ಲಾಕ್ಸಿಸ್ ಮಾಡಿಸ್ಕೊಳ್ಳಿಕ್ಕೆ. ಸೊ ಹಾಗಾಗಿ ನಮಗೆ ಒಂದು ಪ್ರೀ ಎಕ್ಸ್ಪೋಜರ್ ಪ್ರೊಫ್ಲಾಕ್ಸಿಸ್ನ ಓನ್ಲಿ ಹೈ ರಿಸ್ಕ್ ಗ್ರೂಪಿಗೆ ಕೊಡ್ತೀವಿ. ಏನಿದು ಪ್ರೀ ಎಕ್ಸ್ಪೋಜರ್ ಪ್ರೊಫ್ಲಾಕ್ಸಿಸ್ ಅಂತಂದ್ರೆ, ಈಗ high risk individuals like veterinary doctors ಇರ್ಬೋದು, ವೆಟನರಿ ಅನಿಮಲ್ಸ್ನ ಹ್ಯಾಂಡಲ್ ಮಾಡೋಂಥವ್ರು ಇರ್ಬೋದು, ಅಥವಾ ಟ್ರೆಕ್ಕಿಂಗ್ ಹೋಗುವಂಥವ್ರು ಇರ್ಬೋದು, ಅಥವಾ ನಾನ್ ರೇಬಿಡ್ ಎಂಡೆಮಿಕ್ ಜಾಗದಿಂದ ರೇಬಿಸ್ ಜಾಸ್ತಿ ಇರ್ತಕ್ಕಂಥ ಒಂದು ಏರಿಯಾಗೆ, ನಾಯಿಗಳು ಜಾಸ್ತಿ ಇರ್ತಕ್ಕಂಥ ಏರಿಯಾಗೆ ಟ್ರಾವೆಲ್ ಮಾಡೋಂಥವ್ರು ಇರ್ಬೋದು, ಅಥವಾ ಮಕ್ಕಳಿರ್ಬೋದು, ಬೈ ಚಾಯ್ಸ್ ಮಕ್ಕಳಿರ್ಬೋದು. ಇವರೆಲ್ಲರಿಗೂ ತುಂಬಾ ಬೀದಿನಲ್ಲೇ ಆಡ್ತಾ ಇರ್ತಕ್ಕಂಥ ಮಕ್ಕಳು, ಅವ್ರಿಗೆ ಎಲ್ಲಿ ರೇಬಿಸ್ ಅಟ್ಯಾಕ್ ಆಗ್ಬಿಡುತ್ತೋ ನಾಯಿ ಕಚ್ಚಿನ ಒಂದು ಮುನ್ನೆಚ್ಚರಿಕೆಯಾಗಿ ಕೂಡ ಪ್ರೀ ಎಕ್ಸ್ಪೋಜರ್ ಪ್ರೊಫ್ಲಾಕ್ಸಿಸ್, ನಾಯಿ ಕಚ್ಚೋದಕ್ಕೆ ಮುಂಚೆನೇ ನಾವು ವ್ಯಾಕ್ಸಿನ್ ಅನ್ನು ತಗೊಂಡು ಪ್ರಿಪೇರ್ ಆಗಿರ್ಬೋದು. ಅದಕ್ಕೆ ಒಂದು ಡಿಫ್ರೆಂಟ್ ಶೆಡ್ಯೂಲ್ ಇದೆ, ಅದನ್ನ ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೇಳ್ತೀನಿ. ಬಟ್ ಏನಂದ್ರೆ there is a concept called pre exposure prophylaxis also, but ಎಲ್ಲರಿಗೂ ಕೊಡೋದಿಲ್ಲ ಅದನ್ನ, ಯಾಕಂದ್ರೆ ಅದು ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಲ್ಲಿ ಇಲ್ಲ. ಸೊ ಬೈ ಚಾಯ್ಸ್ ನಾವು ನಮ್ಮ ಚಾಯ್ಸ್ ಮೇಲೆ ನಾವು ತಗೋಬೇಕಾಗತ್ತೆ, ಹೈ ರಿಸ್ಕ್ ಇರತಕ್ಕಂಥ ಇಂಡಿವಿಜುವಲ್ಸ್ ಮಾತ್ರ ತಗೋಬೇಕಾಗತ್ತೆ. ಇನ್ನು ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫ್ಲಾಕ್ಸಿಸ್ ನಾನು ಆಗಲೇ ಹೇಳ್ದಂಗೆ, ಏನಿದು ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫ್ಲಾಕ್ಸಿಸ್ ಅಂತಂದ್ರೆ, ನಾವು ಈ ನಾಯಿ ಕಡಿತದ ಆದ ಮೇಲೆ ತಗೊಳ್ತಕ್ಕಂಥ ಅವಕಾಶ ನಮಗೆ ಈ ಒಂದು ಕಾಯಿಲೆ ಕೊಟ್ಟಿದೆ. ಸೊ ಹಾಗಾಗಿ ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫ್ಲಾಕ್ಸಿಸ್ ಇದರಲ್ಲಿ ಸಾಧ್ಯ ಇದೆ. ಸೊ ಇದಿಷ್ಟು ಒಂದು ರೇಬಿಸ್ ಕಾಯಿಲೆಯ ಒಂದು ಬ್ರೀಫ್ ಇಂಟ್ರೊಡಕ್ಷನ್. ಯಾಕಂದ್ರೆ ಈ ವ್ಯಾಕ್ಸಿನ್ ಅನ್ನ ತಗೊಳ್ಳದೇ ಇದ್ರೆ ಏನಾಗುತ್ತೆ ಅಂತಂದ್ರೆ, ಅಜ್ಞಾನದಿಂದಲೋ ಅಥವಾ ನೆಗ್ಲಿಜೆನ್ಸಿಂದಲೋ ಅಥವಾ ಓವರ್ ಕಾನ್ಫಿಡೆನ್ಸ್ ಇಂದನೋ ನಾವು ಈ ವ್ಯಾಕ್ಸಿನ್ ತಗೊಳ್ಳದೇ ಇದ್ರೆ ಏನಾಗುತ್ತೆ ಅಂತಂದ್ರೆ, ಇನ್ ಕೇಸ್ ಆ ಒಂದು ಕಚ್ಚಿರ್ತಕ್ಕಂಥ ನಾಯಿ ರೇಬಿಸ್ ಕಾಯಿಲೆಯಿಂದ ಬಳಲ್ತಾ ಇದ್ದು ಅದು ಆ ವೈರಸ್ನ ಮನುಷ್ಯನಿಗೆ ಟ್ರಾನ್ಸ್ಮಿಟ್ ಮಾಡಿದ್ದೇ ಆದ್ರೆ ಅದು ಆ ಮನುಷ್ಯನಲ್ಲಿ ಡೆವಲಪ್ ಆಗಿ ಅವನಿಗೆ ರೇಬಿಸ್ ಕಾಯಿಲೆಯನ್ನ ತರಿಸಿ ಸಾವಿನಲ್ಲಿ ಕೊನೆಗಾಣಿಸಬಹುದು. ಸೊ ಹಾಗಾಗಿ ಯಾವುದೇ ಈ ತರದ ನಾಯಿ ಕಡಿತದ ಕೇಸ್ಗಳನ್ನ ನೆಗ್ಲೆಕ್ಟ್ ಮಾಡಬಾರ್ದು. ಸೊ ಈ ಒಂದು ನಾಯಿ ಕಡಿತದ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಕೆಲವೊಂದು ಡೌಟ್ಗಳು ಬರುತ್ತೆ. ಸೊ ಆ ಡೌಟ್ಗಳನ್ನ ಈ ಒಂದು ವಿಡಿಯೋ ಮೂಲಕ ನಾನು ಅಡ್ರೆಸ್ ಮಾಡ್ಲಿಕ್ಕೆ ಇಷ್ಟಪಡ್ತೇನೆ. ಏನು ಡೌಟ್ಗಳು ಅಂತಂದ್ರೆ, ಯಾವ್ದಾದ್ರು ಒಂದು ಸಿಂಗಲ್ ಡೋಸ್ ವ್ಯಾಕ್ಸಿನ್ ಇದೆಯಾ? ಒಂದ್ಸಲ ಸಿಂಗಲ್ ಡೋಸ್ ಕೊಡ್ಸ್ಕೊಂಡ್ಬಿಡೋದು, ಆಮೇಲೆ ಲೈಫ್ ಲಾಂಗ್ ಇಮ್ಯುನಿಟಿ ನಮಗೆ ಇರಬೇಕು ಅದ್ರ ಬಗ್ಗೆ, ಆ ಥರದ್ದು ಯಾವ್ದಾರ ಒಂದು ವ್ಯಾಕ್ಸಿನ್ ಇದೆಯಾ ಅಂತ ಸುಮಾರು ಜನ ಕೇಳ್ತಾರೆ. ನೋ, ಆ ಥರದ್ದು ಯಾವುದು ವ್ಯಾಕ್ಸಿನ್ ಇಲ್ಲ. ಒಂದು ವ್ಯಾಕ್ಸಿನ್ ತಗೊಂಡು ಲೈಫ್ ಲಾಂಗ್ ಇಮ್ಯುನಿಟಿ ಏನೋ ಇರ್ತಕ್ಕಂಥ ಯಾವುದೇ ರೀತಿಯಾದಂಥ ವ್ಯಾಕ್ಸಿನ್ ಇಲ್ಲ.
ಸೊ ಈಗ ನಮ್ಗಿರ್ತಕ್ಕಂಥ ಒಂದು ಸ್ಕೆಡ್ಯೂಲ್ ಏನಪ್ಪಾ ಅಂದರೆ, ಇಂಟ್ರಾಮಸ್ಕ್ಯುಲರ್ ರೂಟು ಮತ್ತು ಇಂಟ್ರಾಡರ್ಮಲ್ ರೂಟ್ ಅಂತ ಎರಡು ರೂಟಲ್ಲಿ ಕೊಡ್ತೀವಿ. ಅದರಲ್ಲಿ ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫಿಲಾಕ್ಸಿಸ್ ಅಲ್ಲಿ ನಾನೇನು ಹೇಳಿದೆ, 0, 3, 7, 28. ಅಂದರೆ ಇವತ್ತು ಕಚ್ಚಿರ್ತಕ್ಕಂಥ ಜೀರೋನ ಡೇ 0 ಅಂತ ಕರಿತೀವಿ. ಅದಾದ 3 ದಿವಸಕ್ಕೆ ಡೇ, ಕಚ್ಚಿದ 3 ದಿವಸದ ನಂತರ ಡೇ 3, ಕಚ್ಚಿದ 7 ದಿವಸಗಳ ನಂತರ ಡೇ 7, ಕಚ್ಚಿದ 28 ದಿವಸಗಳ ನಂತರದ್ದು ಡೇ 28. ಈ 4 ಡೋಸ್ಗಳಲ್ಲಿ ಇಂಟ್ರಾಡರ್ಮಲ್ ರೂಟಲ್ಲಾದರೆ 4 ಡೋಸು, ಮತ್ತು ಇಂಟ್ರಾಮಸ್ಕ್ಯುಲರ್ ಮಸಲ್ಸ್ ಕೊಡುವಂಥದ್ದಾದರೆ 0, 3, 7, 14, 28 ಈ ದಿನಗಳಲ್ಲಿ ತಗೋಬೇಕು. ಯಾರ್ಯಾರಿಗೆ ಇಂಟ್ರಾಡರ್ಮಲ್ಲು, ಯಾರ್ಯಾರಿಗೆ ಇಂಟ್ರಾಮಸ್ಕ್ಯುಲರು, ಮತ್ತು ಏನಾದ್ರು ಎರಡರ ನಡುವಿನ ವ್ಯತ್ಯಾಸ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈ ಥರದ್ದು ಒಂದು ಸ್ಕೆಡ್ಯೂಲ್ ಇದೆ. There is no single vaccine for dog bite. So 4 doses ತಗೊಳ್ಳೇಬೇಕು. ಇದು ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫಿಲಾಕ್ಸಿಸ್. ಮತ್ತು ಈ ಕಚ್ಚಿರ್ದಾಗಂಥ ಜಾಗಕ್ಕೆ ನಾವು ಈ ಸುಣ್ಣ ಹಚ್ಚೋದು, ಮೆಣಸಿನ ಪುಡಿ ಹಚ್ಚೋದು, ಹಲಸಿನ ಅಂಟು ಹಚ್ಚೋದು, ಇದರಿಂದ ಏನಾದ್ರು ಉಪಯೋಗ ಇದೆಯಾ? ನೋ, ಇದರಿಂದ ಉಪಯೋಗ ಇಲ್ಲ. ಇನ್ನೂ ಇದು ಇನ್ಫ್ಲಮೇಷನ್ ಅನ್ನ ಆ ಜಾಗದಲ್ಲಿ ಜಾಸ್ತಿ ಮಾಡಿ, ಇನ್ ಕೇಸ್ ಏನಾದ್ರು ಆ ನಾಯಿ ಕಚ್ಚಿರ್ತಕ್ಕಂಥ ನಾಯಿ ರೇಬಿಸ್ ನಾಯಿ ಆಗಿದ್ರೆ, ರೇಬಿಡ್ ಡಾಗ್ ಆಗಿದ್ರೆ, ಆ ವ್ಯಾಕ್ಸಿನ್, ಆ ಒಂದು ವೈರಸ್ಸು ಬೇಗ ಸ್ಪ್ರೆಡ್ ಆಗಲಿಕ್ಕೆ ಕಾರಣ ಆಗುತ್ತೆ ಹೊರತು ಇದು ಯಾವುದೇ ರೀತಿಯಾದಂಥ ಉಪಯೋಗ ಮಾಡೋದಿಲ್ಲ. ಸೊ ಹಾಗಾಗಿ ಕಚ್ಚಿದ ತಕ್ಷಣ ಸ್ವಚ್ಛವಾದಂಥ ಹರಿಯುವ ನೀರಿನಲ್ಲಿ, ಟ್ಯಾಪ್ ವಾಟರಲ್ಲಿ ವಾಶ್ ಮಾಡಬೇಕೇ ಹೊರತು ಅದಕ್ಕೆ ಹಲಸಿನ ಹಣ್ಣು ಹಚ್ಚೋದಾಗ್ಲಿ, ಅಂಟು ಹಚ್ಚೋದಾಗ್ಲಿ, ಸುಣ್ಣ ಹಚ್ಚೋದಾಗ್ಲಿ, ಅಥವಾ ಚಿಲ್ಲಿ ಪೌಡ್ರು, ಕಾಫಿ ಪೌಡ್ರು, ಬೇರೆ ಏನಾರು ಹಚ್ಚೋದಾಗ್ಲಿ ಮಾಡಬಾರ್ದು. ಅದನ್ನು ಚೆನ್ನಾಗಿ ಸೋಪಿನ ನೀರಿನಲ್ಲಿ ತೊಳಿಬೇಕು. ಆಮೇಲೆ ವೈದ್ಯರ ಹತ್ರ ತೋರಿಸ್ಕೋಬೇಕು. ಅವರು ಮುಂದಿನ ಚಿಕಿತ್ಸೆಯನ್ನು ಮಾಡ್ತಾರೆ. ಮತ್ತೆ ಇನ್ನೊಂದೇನಂತಂದ್ರೆ, ಈ ನಾಯಿ ಕಚ್ಚಿದ ಮೇಲೆ ಯಾವ್ದಾದ್ರು ಡಯಟ್ರಿ ರೆಸ್ಟ್ರಿಕ್ಷನ್ ಇದೆಯಾ, ಏನಾದ್ರು ಪಥ್ಯ ಇದೆಯಾ ಅಂತ ಕೇಳಿದ್ರೆ ನೋ, ಯಾವುದೇ ರೀತಿಯಾದಂಥ ಪಥ್ಯದ ಅವಶ್ಯಕತೆ ಇಲ್ಲ. ಆ ವ್ಯಾಕ್ಸಿನ್ ಅನ್ನ ತಗೊಂಡಂಥವ್ರು ಎಲ್ಲ ರೀತಿಯಾದಂಥ ಊಟ ತಿಂಡಿಯನ್ನ ಮಾಡಬಹುದು. ಮತ್ತೆ ಈ ನಾಯಿಗೆ ವ್ಯಾಕ್ಸಿನ್ ಹಾಕಿರ್ತಾರಲ್ಲ, ಆ ಥರದ ನಾಯಿ ರೇಬೀಸನ್ನ ಹರಡಬಹುದಾ ಅಂತ ಒಂದು ಪ್ರಶ್ನೆ ಇದೆ. ಇದು ಸುಮಾರು ಪೆಟ್ ಡಾಗ್ಸ್ ಏನು ಸಾಕಿರ್ತಾರಲ್ಲ, ಅವರು ಹೇಳೋದೇನಂತಂದ್ರೆ, ಇಲ್ಲ ನಮ್ಮ ನಾಯಿಗೆ ವ್ಯಾಕ್ಸಿನ್ ಹಾಕ್ಸಿದೀವಿ, ಇಂಜೆಕ್ಷನ್ ಹಾಕ್ಸಿದೀವಿ, ಇದೇನು ತೊಂದರೆ ಇಲ್ಲ, ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳ್ತಾರೆ. ಆದರೆ ನಾವೇನಪ್ಪ ಅಂತಂದ್ರೆ, ಎಸ್, ಆ ರೇಬೀಸ್ ವ್ಯಾಕ್ಸಿನ್ ಅನ್ನ ಆ ನಾಯಿಗೆ ರೇಬೀಸ್ ವ್ಯಾಕ್ಸಿನ್ ಅನ್ನ ಹಾಕ್ಸಿ ಅದನ್ನ ನಾವು ಡಾಕ್ಯುಮೆಂಟೇಶನ್ ಅನ್ನ ನೋಡಿ ಮತ್ತೆ laboratory confirmation of that immune status of that animal ಬೇಕು ನಮಗೆ. ಅಂದ್ರೆ ಆ ಒಂದು ನಾಯಿಗೆ ಇಂಜೆಕ್ಷನ್ ಹಾಕಿದ ಮೇಲೆ ಅದು ಆಂಟಿ ರೇಬೀಸ್ ಆಂಟಿಬಾಡೀಸ್ನ ಪ್ರೊಡ್ಯೂಸ್ ಮಾಡಿ ರೇಬೀಸಿನ ವಿರುದ್ಧ ಹೋರಾಡೋಕ್ಕೆ ಕೇಪಬಲ್ ಇದೆಯಾ ಅನ್ನೋಂಥ ಒಂದು ಪೊಟೆನ್ಸಿ ನಮಗೆ ಲ್ಯಾಬೊರೇಟರಿ ಡಾಕ್ಯುಮೆಂಟೇಶನ್ ಆಗದ ಹೊರತು ನಾವು ಕಾನ್ಫಿಡೆಂಟ್ ಆಗಿ ಆ ನಾಯಿ ಕಚ್ಚಿದ್ರೆ ಬರೋದಿಲ್ಲ ಅಂತ ಹೇಳೋಕ್ ಆಗೋದಿಲ್ಲ. ಸೊ ಆ ನಾಯಿಯ ಇಮ್ಯೂನ್ ಸ್ಟೇಟಸ್ನ ಚೆಕ್ ಮಾಡೋ ಒಂದು ಗೋಜಿಗೆ ಹೋಗುವುದರ ಬದಲು ನಾವು we presume that the vaccine is ಆ ನಾಯಿ, until and unless we are very confident, ನಮಗೆ ಆ ಕಾನ್ಫಿಡೆಂಟ್ ಇರಬೇಕು ಆ ನಾಯಿಗೆ ಏನೂ ಆಗಿಲ್ಲ ಅಂತ. ಆ ಕಾನ್ಫಿಡೆನ್ಸ್ ಇಲ್ಲದೆ ಇರೋವರೆಗೂ, ಅಂದರೆ ನಾವು ಲ್ಯಾಬೊರೇಟರಿಯಲ್ಲಿ ಆ ನಾಯಿಗೆ ಅದೇ ವ್ಯಾಕ್ಸಿನ್ನೇ ಹಾಕಿದ್ದಾರೆ ಅಂತ ಚೆಕ್ ಮಾಡೋದ ಹೊರತು, ಎಷ್ಟೋ ಸಲ ಬೇರೆ ಬೇರೆ ವ್ಯಾಕ್ಸಿನ್ಸ್ ಕೂಡ ನಾಯಿಗೆ ಹಾಕಿರ್ತಾರೆ. ಅದು ರೇಬಿಸ್ ವ್ಯಾಕ್ಸಿನೇ ಹಾಕಿದಾರಾ ಒಂದು, ಅದು ಇಮ್ಯೂನ್ ಆಗಿದೆಯಾ ಎರಡು. ಸೊ ಇವೆರಡನ್ನೂ ನಾವು ಕ್ರಾಸ್ ಚೆಕ್ ಮಾಡ್ಕೊಳ್ದೇರ 100% ನಾವು ಕಾನ್ಫಿಡೆಂಟ್ ಆಗಿರೋಕ್ಕಾಗಲ್ಲ. ಸೊ ಇದೊಂದು ಡಿಕ್ಟಮ್ ಏನಂತಂದ್ರೆ, ನಮ್ಗೆಲ್ಲರೂ ಒಂದ್ ಕಡೆ ಡೌಟ್ ಇದ್ರೆ ಆ ನಾಯಿಗೆ ವ್ಯಾಕ್ಸಿನೇಷನ್ ಆಗಿದ್ಯಾ, ರೇಬಿಸಿಂದ ಆಗಿದ್ಯಾ ಇಲ್ವಾ, ಬೂಸ್ಟರ್ ಡೋಸ್ ಕೊಡ್ಸಿದಾರಾ ಇಲ್ವಾ, ಇದೆಲ್ಲದ್ರ ಬಗ್ಗೆ ಅನುಮಾನ ಇದ್ದರೆ better to take vaccine than worry about it. ಇಲ್ಲ ನಮಗೆ 100% ಕನ್ಫರ್ಮ್ ಇದೆ, ಅದು ನಾಯಿ ಇಮ್ಯೂನ್ ಸ್ಟೇಟಸ್ ಚೆನ್ನಾಗಿದೆ ಮತ್ತು ಅದಕ್ಕೆ ರೇಬಿಸ್ ವ್ಯಾಕ್ಸಿನ್ ಹಾಕಿದ್ದಾರೆ, ಏನು ತೊಂದರೆ ಇಲ್ಲ ಅನ್ನೋದಾದ್ರೆ no need to take because it will not transmit. So this is the answer. So in case of any doubt, better to take is the thumb rule. Okay. ಈ ಇಂಟ್ರಾಡರ್ಮಲ್ ಬೆಟರಾ, ಇಂಟ್ರಾಮಸ್ಕ್ಯುಲರ್ ಡೋಸ್ ಬೆಟರಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಇದಕ್ಕೆ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೇಳ್ತೀನಿ. ಯಾಕಂದ್ರೆ ಇಂಟ್ರಾಮಸ್ಕ್ಯುಲರ್ಗೆ ಅದರದ್ದೇ ಕೆಲವೊಬ್ಬರಿಗೆ ಇಂಡಿಕೇಶನ್ ಇರುತ್ತೆ. ಲೈಕ್ ಇಮ್ಯೂನ್ ಕಾಂಪ್ರಮೈಸ್ಡ್ ಪೇಷಂಟ್ಸ್ಗೆ ಡಯಾಬಿಟಿಸ್ ಇರ್ಬೋದು, ಅಥವಾ HIV status ಇರ್ಬೋದು, ಅಥವಾ ಇಮ್ಯುನೋ ಸಪ್ರೆಸೆಂಟ್ಸ್ ತಗೊಳ್ತಾ ಇರ್ತಕ್ಕಂಥ ಪೇಷಂಟ್ಸ್ಗೆ ನಾವು ಇಂಟ್ರಾಮಸ್ಕ್ಯುಲರ್ ಡೋಸೇ ಹಾಕ್ತೀವಿ. ಇನ್ ಅದರ್ ಆಲ್ ಇಂಡಿವಿಜುವಲ್ಸ್ಗೆ ಇಂಟ್ರಾಡರ್ಮಲ್ ರೂಟೇ ಕೊಡ್ತೀವಿ. ಯಾಕಂದ್ರೆ ಇಂಟ್ರಾಡರ್ಮಲ್ ರೂಟಲ್ಲಿ ಕಡಿಮೆಯ ವ್ಯಾಕ್ಸಿನ್ ಕನ್ಸ್ಯೂಮ್ ಆಗುತ್ತೆ, ಕಡಿಮೆ ಇದು ಕ್ವಾಂಟಿಟಿ ಕಡಿಮೆ ಬೇಕಾಗತ್ತೆ, ಮತ್ತೆ 4 ಡೋಸ್ ಇರೋದ್ರಿಂದ 4 ವಿಸಿಟ್ಸಲ್ಲೇ ಆಗೋಗುತ್ತೆ. ಸೊ ಆಮೇಲೆ ಅಲ್ಲಿ ಡೆಂಡ್ರೈಟಿಕ್ ಸೆಲ್ಸ್ ಅಂತ ಇರೋದ್ರಿಂದ ಅವು ಬೇಗ ಆ ಒಂದು ವ್ಯಾಕ್ಸಿನ್ನ ಆ್ಯಂಟಿಜನ್ ಅನ್ನ ಪ್ರೆಸೆಂಟ್ ಮಾಡಿ ನಮ್ಮ ದೇಹಕ್ಕೆ ಇಮ್ಯೂನ್ ಸ್ಟೇಟಸ್ನ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಮಾಡ್ತವೆ. ಸೊ ಹಾಗಾಗಿ intradermal route is preferable. Other than ಎಲ್ಲೋ ಕೆಲವೊಂದು ಎಕ್ಸೆಪ್ಷನ್ಸ್ ಏನಿದೆ ಆ ಎಕ್ಸೆಪ್ಷನ್ಸ್ ಅಲ್ಲಿ ಇಂಟ್ರಾಮಸ್ಕ್ಯುಲರ್ ಡೋಸ್ ಕೊಡಬೇಕಾಗತ್ತೆ. ಎರಡರ ಪೊಟೆನ್ಸಿನೂ ಈಕ್ವಲ್ ಇದೆ ಅಂತ DCGI, Drug Control General of ಇಂಡಿಯಾದವರು ರಿಪೋರ್ಟ್ ಮಾಡಿದ್ದಾರೆ. ಮತ್ತೆ ನಾವು ಆಂಟಿಬಾಡಿ ಟೈಟರ್ನ ನಾವು ಚೆಕ್ ಮಾಡಬೇಕಾಗತ್ತಾ ಪ್ರತಿ ಸಲನೂ ನಮ್ಮ ಇಮ್ಯೂನ್ ಸ್ಟೇಟಸ್ನ ನೋಡ್ಕೊಳ್ಳಿಕ್ಕೆ, ನಾವು ಬೂಸ್ಟರ್ ಡೋಸ್ ತಗೋಬೇಕಾ ಪ್ರತಿ ಸಲನೂ ಅಂತ ಒಂದು ಪ್ರಶ್ನೆ ಬರುತ್ತೆ. ಇದು ಎಂಥವ್ರಿಗೆ ಬೇಕು ಅಂತಂದ್ರೆ ಇಮ್ಯುನೋ ಕಾಂಪ್ರಮೈಸ್ಡ್ ಇರ್ತಕ್ಕಂಥವ್ರು, HIV ಇಂದ ಬಳಲ್ತಾ ಇರ್ತಕ್ಕಂಥವ್ರು, ಅಥವಾ ಯಾವುದೋ ಇಮ್ಯುನೋ ಸಪ್ರೆಸೆಂಟ್ಸ್ ಡ್ರಗ್ಸ್ ತಗೊಳ್ತಾ ಇರ್ತಕ್ಕಂಥವ್ರು ವ್ಯಾಕ್ಸಿನೇಷನ್ ಸ್ಟೇಟಸ್ ಆದ್ಮೇಲೆ ತಮ್ಮ ಇಮ್ಯುನಿಟಿ ಡೆವಲಪ್ ಆಗಿದೆ ಇಲ್ವಾ ಅನ್ಲಿಕ್ಕೆ ಅದನ್ನ ಇಮ್ಯೂನ್ ಸ್ಟೇಟಸ್ನ ಆಂಟಿಬಾಡಿ ಟೈಟರ್ನ ಚೆಕ್ ಮಾಡಿಸ್ಕೋಬಹುದು. Other than that normal individuals ಒಂದ್ಸಲ ವ್ಯಾಕ್ಸಿನ್ ಹಾಕ್ಸ್ಕೊಂಡಿದ್ದಾರೆ ಅಂತಂದ್ರೆ ಸೊ ಫೇರ್ ಎನಫ್ ಅವ್ರಿಗೆ ಆಂಟಿಬಾಡೀಸ್ ಬಂದಿರುತ್ತೆ. ಸೊ ವಿತಿನ್ 3 months ಅವ್ರಿಗೆ ಏನಾದ್ರು ರೀ ಎಕ್ಸ್ಪೋಜರ್ ಆದ್ರೆ ಮತ್ತೆ ವ್ಯಾಕ್ಸಿನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಎವ್ರಿ 6 months ಒಂದ್ಸಲ ಅವರು ಆಂಟಿಬಾಡಿ ಟೈಟರ್ನ ಚೆಕ್ ಮಾಡಿಸ್ಕೋಬಹುದು if they are going to a high risk areas or high risk ಅಲ್ಲಿ ಇದ್ರೆ ಅವರು. ಆಮೇಲೆ 2 ವರ್ಷಕ್ಕೆ ಒಂದ್ಸಲ ಚೆಕ್ ಮಾಡಿಸ್ಕೋಬಹುದು ಆಂಟಿ ಬಾಡಿ ಟೈಟರ್ನ. ಬಟ್ ನ್ಯಾಚುರಲಿ ಈ ಥರ ನಾವು ರೆಗ್ಯುಲರ್ ಎಲ್ಲ ಪೇಷಂಟ್ಸ್ಗೂ ವ್ಯಾಕ್ಸಿನೇಷನ್ ಸ್ಟೇಟಸ್ ಆದಮೇಲೆ ಚೆಕ್ ಮಾಡೋದನ್ನ ರೆಕಮೆಂಡ್ ಮಾಡೋದಿಲ್ಲ, because we presume that the potency is good and it will evoke the antibody reaction. So ಹಾಗಾಗಿ ನಾವು ತುಂಬ ಅದನ್ನ ಪ್ರತಿ 3 ತಿಂಗಳಿಗೆ ಒಂದ್ಸಲ ಚೆಕ್ ಮಾಡೋ ಅವಶ್ಯಕತೆ ಇಲ್ಲ ಆಂಟಿಬಾಡಿ ಟೈಟರ್ಸ್ನ, except for few cases where immunity ಕಡಿಮೆ ಇರ್ತಕ್ಕಂಥವ್ರಿಗೆ. ಮತ್ತೆ ಈ ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫಿಲಾಕ್ಸಿಸ್ ಮಾಡಿದಾಗ ಫೇಲ್ಯೂರ್ ಏನಾರು ಆಗ್ಬಿಡುತ್ತಾ? So very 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 rare. It is not that 100% ಇದಿದೆ ಅಂತಲ್ಲ, but for all practical purposes we will take it as 100% potent, because ಆ ಒಂದು ವ್ಯಾಕ್ಸಿನನ್ನು ಸರಿಯಾದ ಡೋಸಲ್ಲಿ, ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ಕೋಲ್ಡ್ ಚೈನ್ ಮೇಂಟೈನ್ ಮಾಡಿರ್ತಕ್ಕಂಥ ವ್ಯಾಕ್ಸಿನನ್ನು ಹಾಕ್ಸ್ಕೊಂಡ್ರೆ ಯೂಶುವಲಿ 99.9% ಏನೂ ಆಗೋದಿಲ್ಲ, ಎಕ್ಸೆಪ್ಟ್ ಫಾರ್ ಫ್ಯೂ ಕೇಸಸ್ ಎಲ್ಲ ಒಂದು ಕಡೆ ಡೋಸೇಜ್ ಸರಿಯಾಗಿ ತೊಗೊಂಡಿರಲ್ಲ ಅಥವಾ ಕೋಲ್ಡ್ ಚೈನ್ ಮೇಂಟೈನ್ ಆಗಿರಲ್ಲ, ಹಾಗೇನಾದ್ರು ಇದ್ರೆ ಮಾತ್ರ ಒಂದು ಫೇಲ್ಯೂರ್ ಆಗೋ ಸಾಧ್ಯತೆ ಇರುತ್ತೆ. But for all practical purposes it is potent and it is effective. So ಈ ಒಂದು ವ್ಯಾಕ್ಸಿನ್ ಇರುತ್ತಲ್ಲ, ಇಂಟ್ರಾಡರ್ಮಲ್ ಡೋಸ್ ಕೊಡಬೇಕಾದ್ರೆ ಡೈಲ್ಯೂಯೆಂಟ್ 0.5 ml ಅಥವಾ 1 ml ಕೊಟ್ಟಿರ್ತಾರೆ. ಆ ಡೋಸ್ ಡೈಲ್ಯೂಯೆಂಟ್ನ ಜಾಸ್ತಿ ಆ್ಯಡ್ ಮಾಡಿ ನಾವು ಯೂಸ್ ಮಾಡ್ಬೋದಾ? No, it should not be done. ಯಾವ ಪ್ರಮಾಣದಲ್ಲಿ ಡೈಲ್ಯೂಯೆಂಟ್ ಕೊಟ್ಟಿರ್ತಾರೋ ಅದೇ ಪ್ರಮಾಣದಲ್ಲಿ ನಾವು ಡೈಲ್ಯೂಯೆಂಟ್ನ ಯೂಸ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಅವಾಗ ಮಾತ್ರ ಪೊಟೆನ್ಸಿ ಎಫೆಕ್ಟಿವ್ ಆಗಿರುತ್ತೆ, ಇಲ್ಲದೇ ಇದ್ರೆ ಅದು ಪೊಟೆಂಟ್ ಆಗಿರೋದಿಲ್ಲ. ಮತ್ತೆ ಇನ್ನೊಂದೇನಿದೆ, ಈ ನಾಯಿ ಕಚ್ಚಿದ ಮೇಲೆ 10 ದಿವಸ ಆ ನಾಯಿನ ಅಬ್ಸರ್ವ್ ಮಾಡ್ತೀವಿ. ಆ ನಾಯಿ ಚೆನ್ನಾಗಿದೆ ಅಂತಂದ್ರೆ ನಾವು ವ್ಯಾಕ್ಸಿನ್ ತಗೊಳ್ಳಲ್ಲ, ಈ ನಾಯಿ ಚೆನ್ನಾಗಿಲ್ಲ ಅಂತಂದ್ರೆ ವ್ಯಾಕ್ಸಿನ್ಸ್ ತಗೋತೀವಿ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು ಮುಂಚೆ. ಸೊ ಅದು ಸರಿನಾ ಅಂತ ಕೇಳ್ತಾರೆ. ನೋ, ಅದು ಹಿಂದಿನ ಕಾಲದಲ್ಲಿ ಆ ಥರ ಮಾಡ್ತಾ ಇದ್ರು. ವ್ಯಾಕ್ಸಿನ್ ಸ್ಟೇಟಸ್ಸು ಅಥವಾ ಅದ್ರ ಅವೈಲಬಿಲಿಟಿ ಕಡಿಮೆ ಇದ್ದಾಗಲೋ ಅಥವಾ ಒಂದು ಪ್ರಾಕ್ಟಿಕಲ್ ಅಪ್ರೋಚ್ ಎಲ್ಲಿ ಡೋಸೇಜ್ ಕಡಿಮೆ ಇದೆ, ಆಕ್ಸೆಸಬಿಲಿಟಿ ಟು the health ಇಲ್ವೋ ಅಂತ ಜಾಗದಲ್ಲಿ ಮಾಡ್ತಿದ್ದಿರಬಹುದು. ಬಟ್ ಈಗ ಆ ಥರದ ಕಾನ್ಸೆಪ್ಟ್ ಯಾವುದೂ ಇಲ್ಲ. ಸೊ ಇಮಿಡಿಯೇಟ್ ಆಗಿ ನಾಯಿ ಕಚ್ಚಿದ ತಕ್ಷಣ ನಾವು ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫ್ಲಾಕ್ಸಿಸ್ನ ತಗೋಬೇಕು. ಅದು ಕೆಟಗರಿ 3 ವೂಂಡ್ ಆಗಿದ್ರೆ ಇಮ್ಯುನೋಗ್ಲೋಬುಲಿನ್ ಕೂಡ ಹಾಕ್ಸ್ಕೋಬೇಕು. ಸೊ ಯಾವುದೇ ರೀತಿಯಾದಂಥ 10 ದಿವಸ ವೆಯ್ಟ್ ಮಾಡುವಂಥ ಕಾನ್ಸೆಪ್ಟು ಇಲ್ಲ. ಮತ್ತೆ ಪ್ರೆಗ್ನೆಂಟ್ ವುಮೆನ್ಗೆ ನಾವು ರೇಬಿಸ್ ವ್ಯಾಕ್ಸಿನ್ ಆಗಲಿ ಇಮ್ಯುನೋಗ್ಲೋಬುಲಿನ್ ಆಗಲಿ ಹಾಕ್ಬೋದಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಪ್ರೆಗ್ನೆನ್ಸಿ ಅನ್ನೋದು ಒಂದು ವೆರಿ ಪ್ರಮುಖವಾದಂತಹ ಒಂದು ಘಟ್ಟ, ಯಾಕಂದ್ರೆ ಅದರಲ್ಲಿ ಯಾವ ಬೇಕಾ ಡ್ರಗ್ನ ಬರೋದಿಲ್ಲ. ಆದರೆ ಈ ರೇಬೀಸ್ ಅನ್ನೋಂಥದ್ದು ಮಾರಣಾಂತಿಕ ಕಾಯಿಲೆ ಆಗಿರೋದ್ರಿಂದ ರಿಸ್ಕ್ ಬೆನಿಫಿಟ್ನ ಅಸೆಸ್ ಮಾಡಿದ್ರೆ ಈ ವ್ಯಾಕ್ಸಿನ್ ತಗೊಳ್ಳೋದ್ರಿಂದನೇ ಬೆನಿಫಿಟ್ ಜಾಸ್ತಿ. ಹಾಗಾಗಿ ಯಾವುದೇ ರೀತಿಯಾದಂಥ ಕಾಂಟ್ರಾಇಂಡಿಕೇಶನ್ ಇಲ್ಲ, ಅದು ಪ್ರೆಗ್ನೆನ್ಸಿಯಲ್ಲಿ ಕೂಡ ಸೇಫು. ಹಾಗಾಗಿ ಪ್ರೆಗ್ನೆಂಟ್ ವುಮೆನ್ಗೆ ಕೂಡ ನಾವು ಒಂದು ಇಮ್ಯುನೋಗ್ಲೋಬುಲಿನ್ ಆಗಿರ್ಬೋದು ಅಥವಾ ವ್ಯಾಕ್ಸಿನ್ ಆಗಿರ್ಬೋದು, ರೇಬಿಸ್ ವ್ಯಾಕ್ಸಿನನ್ನು ಕೊಡಬಹುದು. ಪೆಟ್ ಡಾಗ್ಗಳನ್ನ ಮತ್ತು ಕ್ಯಾಟ್ಗಳನ್ನ ಏನು ಸಾಕಿರ್ತೀವಲ್ಲ, ಅದಕ್ಕೆ ರೇಬಿಸ್ ಬರ್ದಂಗೆ ಹೆಂಗೆ ನೋಡ್ಕೋಬೇಕು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಈಗ ನಾವು ಮನೆಯಲ್ಲಿ ನಾಯಿ ಸಾಕ್ಬಿಟ್ಟಿದ್ದೀವಿ ಅಥವಾ ಬೆಕ್ಕು ಸಾಕ್ಬಿಟ್ಟಿದ್ದೀವಿ, ಅದಕ್ಕೆ ರೇಬಿಸ್ ಬರ್ದಂಗೆ ಹೇಗೆ ನೋಡ್ಕೋಬೇಕು ಅಂತಂದರೆ, ಆದಷ್ಟು ಅದಕ್ಕೆ ವ್ಯಾಕ್ಸಿನೇಷನ್ನ ಕರೆಕ್ಟಾಗಿ ಹಾಕ್ಸ್ಬೇಕು, ರೇಬಿಸ್ ವ್ಯಾಕ್ಸಿನನ್ನು. ಮತ್ತು ಆ ನಾಯಿ ಅಥವಾ ಬೆಕ್ಕು ಹೊರಗಿನ ಬೀದಿ ನಾಯಿಗಳಿಗೆ ಸಂಪರ್ಕಕ್ಕೆ ಬರ್ದಂಗೆ, ಅದು ಬಂದು ಬೀದಿ ನಾಯಿಗಳ ಜೊತೆ ಓಡಾಡಿ ಅದ್ರ ಕೈಲಿ ಕಚ್ಚಿಸ್ಕೊಂಬರೋ ಅಂತ ಒಂದು ಸಾಧ್ಯತೆನ ನಾವು ಅವಾಯ್ಡ್ ಮಾಡಬೇಕು. ಆ ಥರ ಮನೆಯಲ್ಲೇ ಸಾಕಿರ್ತಕ್ಕಂಥ ನಾಯಿಗಳು ಎಲ್ಲೂ ಹೋಗ್ದಂಗೆ ಬಿಡ್ದಂಗೆ, ಬೇರೆ ಬೀದಿ ನಾಯಿಗಳ ಜೊತೆ ಸೇರಿ ಕಚ್ಚಿಸ್ಕೊಂಬರ್ದಂಗೆ ನಾವು ಮೇಂಟೈನ್ ಮಾಡಿದ್ರೆ ನಾಯಿಗೂ ಕೂಡ ವ್ಯಾಕ್ಸಿನ್ ಕಾಯಿಲೆ ಬರ್ದಂಗೆ ತಡಿಬಹುದು. Consumption of raw meat from a rabies infected animal transmit ರೇಬಿಸಾ ಅಂತ ಕೇಳ್ತಾರೆ ಕೆಲವರು. ಅಂದರೆ ಈ ಒಂದು ಹಸಿ ಮಾಂಸವನ್ನು ಯಾರು ತಿಂತಾರೆ ಈ ಕಾಲದಲ್ಲಿ? ಇಲ್ಲ. ಸೊ ಹಾಗಾಗಿ ಹಸಿ ಮಾಂಸ ತಿಂದರೆ ಬರೋ ಸಾಧ್ಯತೆ ಇರುತ್ತೆ. It is strongly recommended that ಮೀಟನ್ನು cook ಮಾಡಿ ತಿನ್ನಬೇಕು. ಮತ್ತು ಯಾವುದೇ ರೀತಿಯಾದಂಥ ವೈಲ್ಡ್ ಅನಿಮಲ್ಸ್ನ ನಾವು ರಾ ಮೀಟನ್ನು ಕನ್ಸ್ಯೂಮ್ ಮಾಡಿದಾಗ ಬರೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ರಾ ಮೀಟನ್ನು, ಅಂದರೆ ಹಸಿ ಮಾಂಸವನ್ನು ಯಾರು ತಿನ್ನಬಾರ್ದು. ಸೊ ಹಂಗೇನಾದರೂ ನಮಗೆ ಅದು ರೇಬಿಸ್ ಕಾಯಿಲೆ ಆಗಿದ್ದ ಅನಿಮಲ್ಲು ಅಂತ ನಮಗೇನಾದ್ರು ಅನ್ಸಿದ್ರೆ ಆವಾಗ ನಾವು ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫಿಲಾಕ್ಸಿಸ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಈ ರ್ಯಾಟ್ ಕಚ್ಬಿಡ್ತು, ಇಲಿ ಕಚ್ಬಿಟ್ಟಿದೆ, ಅದಕ್ಕೆ ನಾವು ವ್ಯಾಕ್ಸಿನ್ ಹಾಕ್ಬೇಕಾ ಅನ್ನೋದು ಸುಮಾರು ಜನ ಕೇಳ್ತಾರೆ. ಸೊ ಮನೆಯಲ್ಲಿರ್ತಕ್ಕಂಥ ಇಲಿಗಳಿಗೆ ಯೂಶಲಿ ಆ ರೇಬಿಸ್ ಕಾಯಿಲೆ ಬಂದಿರೋದು ಸಾಧ್ಯತೆ ಕಡಿಮೆ. ಹಾಗಾಗಿ ಮನೇಲಿ ಇಲಿ ಕಚ್ಚಿದ್ರೆ, ಚೂರಿದ್ರೆ, ಏನಾದ್ರು ಮಾಡಿದ್ರೆ ಅದಕ್ಕೆ ಹಾಕ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ತೋಟಗಳಲ್ಲಿ, ತೋಟದ ಮನೆಗಳಲ್ಲಿ, ಫಾರ್ಮ್ ಹೌಸಲ್ಲಿ ಎಲ್ಲರೂ ಹೊರಗಡೆ ಮಲಗಿದ್ದಾಗ ಕಚ್ಚಿರ್ತಕ್ಕಂಥ ಗಾಯ ಇಲಿಯಿಂದನೋ ಅಥವಾ ಹೆಗ್ಗಣದಿಂದನೋ ಅಥವಾ ವೈಲ್ಡ್ ಅನಿಮಲಿಂದನೋ ಮುಂಗ್ಸಿಯಿಂದನೋ ಅಥವಾ ನರಿಗಳಿಂದನೋ ಅಂತ ಗೊತ್ತಾಗದೇ ಇದ್ದರೆ, ಹಂಗೆ ಅನುಮಾನ ಇದ್ದ ಪಕ್ಷದಲ್ಲಿ ವ್ಯಾಕ್ಸಿನ್ ಹಾಕ್ಸ್ಕೊಳ್ಳೋದು ಒಳ್ಳೇದು. ಆದರೆ ಮನೆಯಲ್ಲಿರೋ ಇಲಿ ಕಚ್ಚಿದ್ರೆ ಯೂಶಲಿ ಹಾಕ್ಸ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಮಾಡೋದ್ರಿಂದ ಏನಾದರೂ ರೇಬಿಸ್ ಬರುತ್ತಾ ಅಂತ ಒಂದು ಪ್ರಶ್ನೆ ಇದೆ. ಮನುಷ್ಯನಿಂದ ಮನುಷ್ಯನಿಗೆ ಹರಡ್ತಕ್ಕಂಥ ಒಂದೇ ಬಗೆ ಅಂತಂದ್ರೆ ಆರ್ಗನ್ ಟ್ರಾನ್ಸ್ಪ್ಲಾಂಟು. ಆ ಮನುಷ್ಯನಿಗೆ ಏನಾದ್ರು ರೇಬಿಸ್ ಕಾಯಿಲೆ ಇದ್ದು ಆ ರೇಬಿಸಿಂದ ಏನಾದ್ರು ಅವನು ಸತ್ತಿದ್ರೆ ಆ ಮನುಷ್ಯನ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಳೋದ್ರಿಂದ ಆಗುತ್ತೆ. ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಮಾಡೋ ಟೈಮಲ್ಲಿ ಇದನ್ನೆಲ್ಲ ಚೆಕ್ ಮಾಡೇ ಮಾಡ್ತಾರೆ. ಹಾಗಾಗಿ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಮಾಡೋದ್ರಿಂದ ಬರೋ ಸಾಧ್ಯತೆ ಇರುತ್ತೆ. ಬಟ್ ರೇಬಿಸ್ ಕಾಯಿಲೆಯಿಂದ ಸತ್ತಂಥವರಿಗೆ ನಾವು ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಮಾಡದೇ ಇರೋದು ಅಥವಾ ಆ ಆರ್ಗನ್ಸ್ಗಳನ್ನ ರಿಸೀವ್ ಮಾಡದೇ ಇರೋದು ಒಳ್ಳೆಯದು. Because organ transplant ಇಂದ ಆಗೋ ಸಾಧ್ಯತೆ ಇರುತ್ತೆ. ಈ ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ಏನಾದ್ರು ರೇಬಿಸ್ ಕಾಯಿಲೆ ಬಂದ್ಬಿಡ್ಬೋದಾ ಅಂತ ಒಂದು ಅನುಮಾನ ಇದೆ. ನೋ, because ಎಲ್ಲ ರೇಬಿಸ್ ವ್ಯಾಕ್ಸಿನ್ಗಳನ್ನ ತುಂಬ ಪ್ರೋಸೆಸ್ ಮಾಡಿ ಸೇಫ್ಟಿ ಫೀಚರ್ಸ್ನ ಚೆಕ್ ಮಾಡೇ ವ್ಯಾಕ್ಸಿನನ್ನು ಬಿಟ್ಟಿರ್ತಕ್ಕಂಥದ್ದು. ಹಾಗಾಗಿ ವ್ಯಾಕ್ಸಿನ್ ತಗೊಳ್ಳೋದ್ರಿಂದನೇ ರೇಬಿಸ್ ಕಾಯಿಲೆ ಬಂದ್ಬಿಡುತ್ತೆ ಅನ್ನೋವಂಥ ಅನುಮಾನ ಬೇಡ. ವ್ಯಾಕ್ಸಿನ್ ತಗೊಳ್ಳೋದ್ರಿಂದ ಯಾವುದೇ ರೀತಿಯಾದಂಥ ರೇಬಿಸ್ ಕಾಯಿಲೆ ಬರೋದಿಲ್ಲ.
ನಾವು ವ್ಯಾಕ್ಸಿನನ್ನು ಹೇಗಿಟ್ಟಿರಬೇಕು, ಅದು ಸೆಲ್ಫ್ ಲೈಫ್ ಚೆನ್ನಾಗಿರಬೇಕು ಅಂತಂದರೆ ಯಾವ ಥರ ಕೋಲ್ಡ್ ಚೈನ್ ಮೇಂಟೈನ್ ಮಾಡಿರಬೇಕು ಅಂತಂದರೆ 2 to 8 degree ಸೆಂಟಿಗ್ರೇಡಲ್ಲಿ ಅದನ್ನು ರೆಫ್ರಿಜಿರೇಟ್ ಮಾಡಿರಬೇಕು. ಮತ್ತು ಕೋಲ್ಡ್ ಚೈನನ್ನು ಮೇಂಟೈನ್ ಮಾಡಿರಬೇಕು. ಸರಿಯಾದ ಪ್ರಮಾಣದಲ್ಲಿ ಡೈಲ್ಯೂಟ್ ಮಾಡಿ ಸರಿಯಾದ ಪ್ರಮಾಣದ ಡೋಸನ್ನು ನಾವು ಮನುಷ್ಯನಿಗೆ ಕೊಡೋದಾದರೆ ಅದು ಪೊಟೆನ್ಸಿನ ಮೇಂಟೈನ್ ಮಾಡ್ಕೊಂಡಿರುತ್ತೆ. ಸೊ ಇಂಟ್ರಾಡರ್ಮಲ್ ಡೋಸಲ್ಲಿ ಸ್ವಲ್ಪ ಕಡಿಮೆ ಡೋಸ್ ಕೊಡ್ತೀವಿ, ಆದ್ರೂ ಅದು ಹೇಗೆ ಕೆಲಸ ಮಾಡುತ್ತೆ, ಇಂಟ್ರಾಮಸ್ಕ್ಯುಲರ್ ಬೆಟರ್ ಅಲ್ವಾ ಅಂತಂದರೆ ನಮ್ಮ ಇಂಟ್ರಾಡರ್ಮಲ್ ರೂಟ್ ಕಡಿಮೆ ಡೋಸ್ ಕೊಟ್ಟರು ಕೂಡ ಡೆಂಡ್ರೈಟಿಕ್ ಸೆಲ್ಸ್ ಅಂತ ಒಂದು ಸೆಲ್ಸ್ ಇರುತ್ತೆ. ಅವು ಆ್ಯಂಟಿಜನ್ ಏನು ಇದು ಬರುತ್ತೆ ರೇಬಿಸ್ ವ್ಯಾಕ್ಸಿನ್, ಅದನ್ನು ತೊಗೊಂಡೋಗಿ ಆ್ಯಂಟಿಜನ್ಗೆ ಪ್ರೆಸೆಂಟ್ ಮಾಡಿ ನಮ್ಮ ದೇಹದಲ್ಲಿ ಅದೊಂದು ಮೆಕ್ಯಾನಿಸಮ್ ಇದೆ, ಆ್ಯಂಟಿಜನ್ ಪ್ರೆಸೆಂಟಿಂಗ್ ಸೆಲ್ಸ್ ಅಂತ ಇರ್ತವೆ, ಅದು ತೊಗೊಂಡೋಗಿ ನಮಗೆ ದೇಹಕ್ಕೆ ಅದನ್ನು ತೋರಿಸಿ ನಮ್ಮ ಆ್ಯಂಟಿಬಾಡೀಸ್ ಪ್ರೊಡ್ಯೂಸ್ ಮಾಡ್ತಕ್ಕಂಥ ಒಂದು ಪ್ರೋಸೆಸ್ ಇದೆ. ಅದಕ್ಕೆ ನಾವು ಚರ್ಮದ ಮೇಲಕ್ಕೆ ಹಾಕೊಂಡಾಗ ನ್ಯೂರಲ್ ಸಂಬಂಧಪಟ್ಟಂಥ ಕಾಯಿಲೆ ಆಗಿರೋದ್ರಿಂದ ಇದು ನರ್ವಸ್ ಟಿಶ್ಯೂ ಇಂದ ಅದು ಅಕ್ಸೆಪ್ಟ್ ಆಗಿ ನಮ್ಮ ದೇಹಕ್ಕೆ ಪ್ರೆಸೆಂಟ್ ಮಾಡುತ್ತೆ. ಹಾಗಾಗಿ ಕಡಿಮೆ ಡೋಸ್ ಆದರೂ ಪರವಾಗಿಲ್ಲ, ಅದು ಸರಿಯಾಗಿ ಕೆಲಸ ಮಾಡುತ್ತೆ. ಸೊ ಅದೇ ಸರಿಯಾದ ಪ್ರಮಾಣದ ಡೋಸ್ ಅಂದರೆ 0.1 ml to each deltoid, ಎರಡು ಡೋಸಲ್ಲಿ ಎರಡು ಕಡೆ ಡೆಲ್ಟಾಯ್ಡ್ ಕೊಡ್ತೀವಿ. ಸೊ ಇದು ಸರಿಯಾದ ವ್ಯಾಕ್ಸಿನು, ಅದೇನು ತೊಂದರೆ ಮಾಡೋದಿಲ್ಲ. ಮತ್ತು what are the side effect ಏನಾಗ್ಬೋದು? ಈ ಇಮ್ಯುನೋಗ್ಲೋಬುಲಿನು ತಗೊಳ್ಳಿ ಅಂತ ಹೇಳ್ತೀವಿ, ಮತ್ತು ವ್ಯಾಕ್ಸಿನ್ ತಗೊಳ್ಳಿ ಅಂತ ಹೇಳ್ತೀವಿ, ಏನಾದ್ರು ಸೈಡ್ ಎಫೆಕ್ಟ್ ಆಗ್ಬೋದಾ? ಅಫ್ಕೋರ್ಸ್ ಎಲ್ಲ ಇಂಡಿವಿಜುವಲ್ಸ್ಗಳು ನಾವು ಸೇಫ್ ಅಂತ ಹೇಳೋಕ್ಕಾಗಲ್ಲ. Some people may have some adverse reaction, ಸಣ್ಣ ಪುಟ್ಟ ಅಡ್ವರ್ಸ್ ರಿಯಾಕ್ಷನ್ಸ್ ಆಗುತ್ತೆ. ಆಗಂತ ಅಡ್ವರ್ಸ್ ರಿಯಾಕ್ಷನ್ ನಾವು ತಲೆಯಲ್ಲಿ ಇಟ್ಕೊಂಡು ವ್ಯಾಕ್ಸಿನ್ ತಗೊಳ್ಳದೆ ಇರೋದು ಒಳ್ಳೇದಲ್ಲ. ಯಾವುದೇ ವ್ಯಾಕ್ಸಿನ್ ಅನ್ನು ತಗೊಂಡ್ಮೇಲೆ ಅಡ್ವರ್ಸ್ ರಿಯಾಕ್ಷನ್ಗೆ ಕೂಡ ನಾವು ಪ್ರಿಪೇರ್ ಆಗಿರ್ಬೇಕಾಗುತ್ತೆ. ಸ್ವಲ್ಪ ಪೇಯ್ನ್ ಆಗ್ಬೋದು, ರ್ಯಾಶು, ರೆಡ್ನೆಸ್ ಆಗ್ಬೋದು, ಡಿಸಿನೆಸ್ ಬರ್ಬೋದು, ವಾಮಿಟಿಂಗ್ ಬರ್ಬೋದು. ಇದನ್ನೆಲ್ಲ ನಾವು ವ್ಯಾಕ್ಸಿನ್ ಕೊಟ್ಟಾಗ ಅಡ್ವರ್ಸ್ ರಿಯಾಕ್ಷನ್ಸ್ ಏನೇನು ಆಗುತ್ತೆ, ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತೀವೋ ಅದೇ ಥರನೇ ಮ್ಯಾನೇಜ್ ಮಾಡಬೇಕಾಗುತ್ತೆ. ವೈದ್ಯರು ಅದರಲ್ಲಿ ಪರಿಣಿತಿ ಹೊಂದಿರ್ತಾರೆ, ಅವರು ವ್ಯಾಕ್ಸಿನನ್ನು ಕೊಡ್ತಾರೆ. ಹಾಗಾಗಿ ವ್ಯಾಕ್ಸಿನ್ ಕೊಡಿಸ್ಕೊಂಡು ಇಮಿಡಿಯೇಟಾಗಿ ಹಾಸ್ಪಿಟ್ಲಿಂದ ಹೋಗೋದು ಮಾಡಬೇಡಿ. ಒಂದು ಅರ್ಧ ಗಂಟೆ ಅಲ್ಲಿ ಅಬ್ಸರ್ವೇಷನಲ್ಲಿದ್ದು ಏನೋ ತೊಂದರೆ ಇಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಹಾಗಾಗಿ ಎಸ್ ಇದೆ, ಬಟ್ ಅದನ್ನು ಮ್ಯಾನೇಜ್ ಮಾಡಬಹುದು. ಮತ್ತು ಈ dead bodies of confirmed rabid patients ಇರ್ಬೋದು ಅಥವಾ ರ್ಯಾಬಿಡ್ ಅನಿಮಲ್ ಇರ್ಬೋದು, ಅದನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡೋದು ಅಂತ ತುಂಬ ಸೇಫ್ಟಿ ಪ್ರಿಕಾಷನ್ಸ್ನ ತೊಗೊಂಡು ನಾವು ಕೋವಿಡ್ ಸೀಸನಲ್ಲಿ ಹೇಗೆ ಅದನ್ನು ಒಂದು ಬಾಡಿನ ನಾವು ಹ್ಯಾಂಡಲ್ ಮಾಡ್ತಾ ಇದ್ವು, ಅಥವಾ HBsAg HIV ಪೇಷಂಟ್ಸ್ಗಳಿಗೆ ಹೇಗೆ ನಾವು ಹ್ಯಾಂಡಲ್ ಮಾಡ್ತೀವೋ ಅದೇ ಥರನೇ ರೇಬೀಸ್ ಇರ್ತಕ್ಕಂಥ ಡೆಡ್ ಬಾಡೀಸ್ನ ಇರ್ಬೋದು ಅಥವಾ ಅನಿಮಲ್ಸ್ನ ಇರ್ಬೋದು, ನಾವು ಸರಿಯಾದ ರೀತಿಯಲ್ಲಿ personal protective equipments, PPE kits ಅಂತ ಏನು ಕರಿತೀವಿ, ಅದನ್ನು ಸರಿಯಾದ ರೀತಿಯಲ್ಲಿ ಹಾಕೊಂಡು ಆ ಬಾಡಿನ ಹ್ಯಾಂಡಲ್ ಮಾಡೋಂಥವ್ರು ಕೂಡ ಅದನ್ನು ಮಾಡಬೇಕಾಗುತ್ತೆ. ಮತ್ತೆ ಎಲ್ಲೇ ಅನುಮಾನ ಇದ್ದಲ್ಲಿ ಅಂಥವ್ರಿಗೂ ಕೂಡ ವ್ಯಾಕ್ಸಿನೇಷನ್ನ ಸ್ಟೇಟಸ್ನ ಕೊಡಿಸ್ಬೇಕಾಗತ್ತೆ, ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫಿಲಾಕ್ಸಿಸ್ ಕೊಡಿಸ್ಬೇಕಾಗತ್ತೆ. ಸರಿಯಾದ ರೀತಿಯಲ್ಲಿ ಪರ್ಸನಲ್ ಪ್ರೊಟೆಕ್ಟಿವ್ ಎಕ್ವಿಪ್ಮೆಂಟ್ಸ್ನ ಹಾಕೊಂಡು ಅವರು ಡೆಡ್ ಬಾಡಿನ ಡಿಸ್ಪೋಸ್ ಆಫ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಅದನ್ನು ತುಂಬ ಕೇರ್ಫುಲ್ ಆಗಿ ಮಾಡಬೇಕಾಗತ್ತೆ. ಇದಿಷ್ಟು ಡೆಡ್ ಬಾಡಿನ ಹ್ಯಾಂಡಲ್ ಮಾಡುವಂಥ ವಿಚಾರ.
ಸೊ ಇದಿಷ್ಟು ಕೆಲವೊಂದು ಡೌಟ್ಗಳು ಯಾರಿಗೆ ಯಾರಿಗೆ ಬಂದಿರುತ್ತೆ ಈ ಒಂದು ನಾಯಿ ಕಚ್ಚಿರೋದ್ರ ಬಗ್ಗೆ. ಈ ಥರದ ಕೆಲವೊಂದು ಡೌಟ್ಗಳನ್ನ ನಾನು ಅಡ್ರೆಸ್ ಮಾಡಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಆ ಒಂದು ಈ ರೇಬಿಸ್ ವ್ಯಾಕ್ಸಿನೇಷನ್ ಬಗ್ಗೆ ಆಗಿರ್ಬೋದು, ಅಥವಾ ನಾಯಿ ಕಡಿದಾಗ ಹೇಗೆ ನಾವು ಮ್ಯಾನೇಜ್ ಮಾಡ್ಕೋಬೇಕು ಅನ್ನೋ ವಿಚಾರವಾಗಿರ್ಬೋದು, ಅಥವಾ ಇನ್ಯಾವುದೇ ಡೌಟ್ಗಳು ನಿಮಗೆ ಇದ್ದಲ್ಲಿ ಅದನ್ನು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದನ್ನು ಆದಷ್ಟು ಅಡ್ರೆಸ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಒಂದು ವಿಡಿಯೋನ ಇಷ್ಟೊತ್ತವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಈ ಒಂದು ವಿಡಿಯೋದಿಂದ ನಿಮ್ಗೆ ಏನಾದ್ರು ವ್ಯಾಲ್ಯೂ ಸಿಕ್ಕಿದೆ ಅನ್ಸಿದ್ರೆ ಇದನ್ನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿ. ಇದರಲ್ಲಿ ಏನಾದ್ರು ನಿಮಗೆ ಡೌಟ್ ಇದೆ ಅಂತಂದ್ರೆ ದಯವಿಟ್ಟು ಕೇಳಿ ಅದನ್ನ ಕ್ಲಾರಿಫೈ ಮಾಡ್ಕೊಳ್ಳಿ. ಇದಿಷ್ಟು ವಿಡಿಯೋ ತಮ್ಮ ಮಾಹಿತಿಗಾಗಿ. ಏನೇ ನಿಮಗೆ ಡೌಟ್ ಇದ್ರೆ ಅದನ್ನು ವೈದ್ಯರಲ್ಲಿ ಆ್ಯಕ್ಚುಲಿ ತೋರಿಸಿ, ಅವರನ್ನು ಸಂಪರ್ಕಿಸಿ ಕನ್ಫರ್ಮ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದ ಮತ್ತೆ ಸಿಗ್ತೀನಿ. Thank you for watching. Bye bye.